ಟಿವಿ ಟ್ವೆಂಟಿ ಇಂಡಿಯಾ ನ್ಯೂಸ್ಗೆ ಸ್ವಾಗತ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಎರಡು ಆರು ಒಂದು ಮೂರು ಮೂರು. ದಿನಾಂಕ ಹತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ದಲಿತ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಬೀಡಾ ಶ್ರೀನಿವಾಸ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಬೀಡಾ ಶ್ರೀನಿವಾಸ್ ರವರ ಅಭಿಮಾನಿಗಳು ಚಿಂತಾಮಣಿ ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಕೇಕ್ ಕಟ್ ಮಾಡಿ ಸಿಹಿ ಹಂಚಿ, ಹಣ್ಣು ಹಂಪಲು ಹಂಚಿ ಮತ್ತು ನಗರದ ಐಡಿಎಸ್ಎಂಟಿ ಕಾಂಪ್ಲೆಕ್ಸ್ನಲ್ಲಿ ಕೇಕ್ ಕಟ್ ಮಾಡಿ ಸಿಹಿ ಹಂಚಿ ಊಟದ ವ್ಯವಸ್ಥೆಯನ್ನು ಮಾಡಿದ್ದು, ಈ ಸಂದರ್ಭದಲ್ಲಿ ಬೀಡಾ ನರೇಶ್ ಮಾತನಾಡಿ, ಸಮಾಜ ಸೇವಕರಿಗೆ ಜನ್ಮದಿನದ ಶುಭಾಶಯಗಳು. ಬಡವರ ಹಾಗೂ ದೀನದಲಿತರ ಸಮುದಾಯದ ಒಳಿತಿಗಾಗಿ ನಿಮ್ಮ ಹೋರಾಟಗಳು ಹಾಗೂ ಸಮಾಜಮುಖಿ ಕೆಲಸ ಮಾಡುವುದನ್ನು ಮುಂದುವರಿಸಿ, ಮತ್ತಷ್ಟು ಜನರಿಗೆ ಅದು ಆದರ್ಶವಾಗಿರಲಿ. ಈ ಸಂದರ್ಭದಲ್ಲಿ ಬೀಡಾ ನರೇಶ್, ಜನಾರ್ದನ್, ನರಸಿಂಹ, ಎಚ್ಎನ್ ನಾಗರಾಜ್, ಸಿದ್ದೇಪಲ್ಲಿ ಗಂಗಾಧರ, ಎಸ್ ರಾಮಾಂಜನೇಯ, ದೇವರಾಜು, ಜಿಮ್ ರಾಜೇಶ್, ಬೀಡಾ ಗಂಗಾಧರ, ಬೀಡಾ ಗಗನ್, ಲೋಕಿ, ಬೀಡಾ ಸಂತೋಷ್, ರಾಮಾಂಜಿ ಮಾರಿ, ಸಾಯಿ ವಿನೋದ್, ವೆಂಕಟಪ್ಪ, ಚೌಡಪ್ಪ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ರಾಮಾಂಜನೇಯ ಎಸ್.
हाँ, हेलो अकबर भाई, यहाँ काम मोबाइल की दुकान है नहीं, उसमें हूँ, आ जाओ, केक कट करनी है तो। हाँ भाई, केक कट कर रही ऑलरेडी कहते। हाँ, जल्दी आ जा। हाँ, ಶಶಾಂಕ್ ತೆಗಿಯ, ನಾನು ತಿನ್ಸಿನಿ. ಹಾಂ ಹಾಂ, ఉన్నట్లా ఇస్తారా? हाँ हाँ। हाँ।
Municipal complex mobile ಅಂಗಡಿ.
ಅರ್ಜೆಂಟು. ಹಾಂ.
ಬುದ್ಧ, ಬಸವ, ಅಂಬೇಡ್ಕರ್ ಅವರ ಆಶಯಗಳಂತೆ ಎಂ ಸಿ ಸುಧಾಕರ್ ಅಣ್ಣವರ ಆಶೀರ್ವಾದದೊಂದಿಗೆ ಇವತ್ತು ದಲಿತರ ಆಶಾಕಿರಣ, ದಲಿತ ಯುವ ಯುವಕರ ಆಶಾಕಿರಣ ಬೀಡಾ ಶ್ರೀನಿವಾಸ್ರವರ ನಲವತ್ತೇಳನೇ ಹುಟ್ಟುಹಬ್ಬದ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಇವತ್ತು ಹಾಸ್ಪಿಟ್ಲ್, ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲ ಮತ್ತು ಈ ಪಿ ಸಿ ಆರ್ ಕಾಂಪ್ಲೆ ಇದು I D S M T complex ನಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಿಕೊಂಡು ವಿಜೃಂಭಣೆಯಿಂದ ಬೀಡಾ ಶ್ರೀನಿವಾಸ್ ಅವರ ಹುಟ್ಟುಹಬ್ಬದ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ఈడున్నాను లేరా రే? ఎదురా జాగా ఈడునరా, ఎదురా ఇప్పకరా అట్లా కిందికి పోరాడా. ఏ ఫోన్ వస్తే వీడియో కట్ అయిపోతుంది, ఫ్లైట్ మోడ్ కేసిన.
ಏನು అవునా? లేదా?
తీసానులే ఈడ.
ದಲಿತ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಸಮಾಜ ಸೇವಕರು ಆದಂತಹ ಬೀಡಾ ಶ್ರೀನಿವಾಸ್ ಅವರ ಹುಟ್ಟುಹಬ್ಬದ ದಿನವನ್ನು ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಅನ್ನ ಹಪ್ಪಳಗಳು ವಿತರ ವಿತರಿಸುವ ಕಾರ್ಯಕ್ರಮ ಮತ್ತು ಇಲ್ಲಿ ಕೇಕ್ ಕತ್ತರಿಸುವ ವಿತ- ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು.
ಹಾಂ ಹಾಂ ದೇಕ್ ಬರ್ವೈ. ಹಾಂ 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 ಉನ್ನಿ ಏಮೆ.